ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಕಾರ್ಯಾಗಾರವನ್ನು ಬಿಜೆಪಿ ಮುಖಂಡ ಜಿ ಎನ್ ವೇಣುಗೋಪಾಲ್ ರವರ ನೇತೃತ್ವದಲ್ಲಿ ತಾಲೂಕು ಬಿಜೆಪಿ ಪದಾಧಿಕಾರಿಗಳ ಸಮ್ಮುಖದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಚಿಂತಾಮಣಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಟಿಪಿಎಸ್ ರಾಜಣ್ಣರವರು ಮಾತನಾಡಿ, ತಾಲೂಕಿನಲ್ಲಿ ಹೆಚ್ಚು ಹೆಚ್ಚಾಗಿ ಸದಸ್ಯತ್ವವನ್ನು ನೋಂದಣಿ ಮಾಡಿ ಜಿಲ್ಲೆಯಲ್ಲೇ ತಾಲೂಕಿನಲ್ಲಿ ಹೆಚ್ಚು ಬಿಜೆಪಿ ಸದಸ್ಯರನ್ನು ಮಾಡಬೇಕು ಎಂದು ಹೇಳಿದರಲ್ಲದೆ, ತಾಲೂಕಿನಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿ ಅಸ್ತಿತ್ವವನ್ನು ಬಿಟ್ಟುಕೊಡಬಾರದು ಎಂದು ತಿಳಿಸಿದರು.
ಮುನ್ನೂರು ಜನವರೆಗೂ ಮಾಡಬೇಕು ಅಂತ ಏನು ಚಿಕ್ಕಬಳ್ಳಾಪುರದಲ್ಲಿ ಮೊನ್ನೆ ಮೀಟಿಂಗ್ ನಡೆದಾಗ ಹೇಳಿದ್ದಾರೆ. ಅದೇ ರೀತಿ ತನ್ನ ಮುಖಂಡರು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಈಗ ನಮ್ಮ ಮುಖಂಡರಲ್ಲಿ ಗೊಂದಲ ಇದೆ. ಏನಂದ್ರೆ ಬಿಜೆಪಿ ಜೆ ಡಿ ಎಸ್ ಎರಡು ಒಂದಾಗಿದ್ದಾವೆ, ಹೆಂಗಪ್ಪ ಸಂಘಟನೆ ಮಾಡೋದು ಅನ್ನೋದು ಎಲ್ಲರ ಮನಸ್ಸಲ್ಲಿದೆ. ಮೀಟಿಂಗ್ ಕರೆದ್ರೆ ಹತ್ತು ಗಂಟೆಗೆ ಹೇಳಿದ್ರೆ ಹನ್ನೆರಡು ಗಂಟೆ ಯಾರು ಬರ್ತಾನೆ ಇರ್ತಾರೆ. ಅವ್ರಿಗೂ ಒಂಥರ ಎಲ್ಲ ಒಂಥರ ಹಿಂದೆ ಇದಿದೆ. ಆದ್ರೆ ತಾಲೂಕಲ್ಲಿ ಯಾವುದೇ ಕಾರಣಕ್ಕೂ ನಾವು ನಮ್ಮ ಅಸ್ತಿತ್ವವನ್ನು ಬಿಟ್ಕೊಡ್ಬಾರ್ದು. ಒಂದು ಬೂತಿನ ಕನಿಷ್ಠ ಪಕ್ಷ ನೂರಿಂದ ನೂರೈವತ್ತು ಇನ್ನೂರು ಜನ ಯಾರು ಮಾಡ್ತೀರಾ ಬೂತಲ್ಲಿ, ನಿಮ್ಮ ವೈಯಕ್ತಿಕವಾಗಿ ನೀವು ಆ ಬೂತಲ್ಲಿ ನೀವೇ ಮುಖಂಡರು. ನಾವೇನೇ ತಾಲೂಕು ಮಟ್ಟದಲ್ಲಿ ಇದ್ರು ಆಯಾ ಬೂತ್ ಇವತ್ತು ಸಿ ಟಿ ರವಿ ಅಣ್ಣವರು ಬೂತ್ ಅಧ್ಯಕ್ಷರಾಗಿ ಇವತ್ತು ನಾನಾ ಹುದ್ದೆಗಳು ಅಲಂಕರಿಸಿದ್ದಾರೆ ಭಾರತೀಯ ಜನತಾ ಪಾರ್ಟಿ. ಆದ್ರಿಂದ ನಾನು ಮುಖಂಡರು ಕೇಳ್ಕೊಂತ ಏನಾದ್ರೂ ಕುಂದುಕೊರತೆಗಳಿದ್ರೆ ನಮ್ಮ ಹತ್ರ ಹೇಳಿ, ಸಂಘಟನೆ ಮಾಡೋದಕ್ಕೆ ತೊಂದರೆ ಇದ್ರೆ ನಮ್ಮ ಕಡೆ ತಪ್ಪಾಗಿದ್ದಾರೆ. ಯಾಕಂದ್ರೆ ಆದ್ರಿಂದ ಯಾವುದೇ ಕಾರಣಕ್ಕೂ ನಾವಿಲ್ಲಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಂದಿದ್ದಾರೆ, ಇನ್ನು ಸಾಕಷ್ಟು ತಿಳಿಸ್ಕೊಡ್ತಾರೆ, ಮಧುಸೂದನ್ ಅಂತ ತಿಳಿಸ್ಕೊಡ್ತಾರೆ. ನನ್ನ ರಿಕ್ವೆಸ್ಟ್ ಏನಂದ್ರೆ, ಯಾವುದೇ ಮೀಟಿಂಗ್ ಒಬ್ಬರಿಗೆ ಹೇಳಿದ್ರೆ ಆ ಪಂಚಾಯತ್ ಎಲ್ಲಾರು ಹೇಳೋದ್ ಕಲೀರಿ ಫಸ್ಟ್. ಯಾರು ಅವ್ರು ಹೇಳಿರ್ತಾರ ಅವ್ರೊಬ್ಬರು ಬರ್ತಾರೆ, ಅವರು ಬರೋದಿಲ್ಲ. ಈಗ ನಾವು ಅಧ್ಯಕ್ಷರು ಮಾಡಿ ಹೋಗಿ ಅಧ್ಯಕ್ಷರು ಮಾಡಿದೀವಿ, ಅವ್ರು ಅಧ್ಯಕ್ಷರುಗಳು ಅಟ್ಲೀಸ್ಟ್ ಎಲ್ಲ ಪ್ರತಿ ಒಂದು ಸ್ವಲ್ಪ ಜನ ಆಕ್ಟಿವ್ ಇದ್ದಾರೆ, ಇನ್ನು ಸ್ವಲ್ಪ ಜನ ಹೇಳೋದಿಲ್ಲ, ಅವರೇ ಬರೋದಿಲ್ಲ. ಇವಾಗ ಒಂದಿಬ್ಬರು ಮೂವರು ಅಧ್ಯಕ್ಷಗಳೇ ಬಂದಿಲ್ಲ ಇಲ್ಲಿ ಈ ಕಾರ್ಯಕ್ರಮಕ್ಕೆ. ಇದು ಇದು ಮುಖ್ಯವಾದ ಕಾರ್ಯಕ್ರಮ. ನಮ್ಮ ಮೋದಿಜಿಯವರು ಏನ್ ಕನ್ಸ್ಕೊಂಡಿದ್ದಾರೆ, ಈಗ ಪ್ರಪಂಚದಲ್ಲೇ ಏನಾದ್ರೂ ಪ್ರಪಂಚ ಯಾವ್ದೋ ಒಂದು ಪಕ್ಷ ಇದ್ರೆ ಅತಿ ದೊಡ್ಡ ಪಕ್ಷ ಪ್ರಜಾಪ್ರಭುತ್ವದಲ್ಲಿ ಅಂದ್ರೆ ನೋಂದಣಿ ಆಗಿರೋ ಪಕ್ಷ ಅಂದ್ರೆ ನಮ್ಮ ಬಿಜೆಪಿ. ಆದ್ರಿಂದ ನೀವು ಯಾವುದೇ ಕಾರ್ಯ ಜವಾಬ್ದಾರಿ ತಗೋಬೇಕಾದ್ರೆ ಯೋಚನೆ ಮಾಡಿ. ನಿಮ್ ಕೈ ತಗೊಳಕಾದ್ರೆ ತಗೊಳ್ಳಿ, ಯಾರೋ ಬಲಂತ ಮಾಡೋ ತಗೊಳಕ್ ಯಾವುದೇ ಹುದ್ದೆ ಆಗ್ಲಿ, ಮೋರ್ಚಾ ಅಧ್ಯಕ್ಷ ಇರ್ಬೋದು, ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ನಾನು ಹೇಳಿದ್ರೆ ಯಾರು ತಗೊಳಕ್ ಹೋಗ್ಬೇಡಿ. ಅದರಿಂದ ಮುಂದಿನ ದಿನಗಳಲ್ಲಿ ನಾನು ಕೂಡ ನನಗೂ ಬೇಜಾರಿದೆ. ಯಾಕಂದ್ರೆ ಸಂಘಟನೆ ಈ ತರ ಸಂಘಟನೆ ಮಾಡಿದ್ರೆ ನಮ್ಮ ಜಿಲ್ಲೆಯಲ್ಲಿ ಮೊನ್ನೆ ನಮ್ಮ ಕ್ಷೇತ್ರನೇ ಗುರಿ ಇಟ್ಕೊಂಡು ಮಾತಾಡಿದ್ರು. ಯಾಕಂದ್ರೆ ನಾನು ನೋವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಕ್ಷೇತ್ರ ಯಾವುದೇ ಒಂದು ಕಾರ್ಯಕ್ರಮ ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಾದ್ರೆ ಚಿಂತಾಮಣಿನೇ ಜನ ಹೋಗೋದು. ಅದು ಮಧುವರು ಗೊತ್ತಿರ್ತದೆ, ನಮ್ಮ ಮುರಳಿ ಸರ್ ಗೊತ್ತಿದೆ ಅನ್ಕೊಂಡಿದ್ದೀನಿ. ಆದ್ರೆ ಅವರು ಏನ್ ಕೇಳ್ತಾರೆ, ಸಂಘಟನೆ ಇಲ್ಲ ಅನ್ನೋ ಉದ್ದೇಶಕ್ಕೆ ಚಿಕ್ಕಬಳ್ಳಾಪುರ ಎಂ ಪಿ ಅವರು ಚಿಂತಾಮಣಿ ಕ್ಷೇತ್ರದಲ್ಲಿ ಸಂಘಟನೆ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾವು ಪಾರ್ಟಿನ ಯಾವುದೇ ಕಾರಣಕ್ಕೂ ನಮ್ಮ ಗೋಪಿಯಣ್ಣವರು ಈಗ ಐದು ಏಳೆಂಟು ವರ್ಷದಿಂದ ನಮ್ಗೆ ಸುಮಾರು ಕೊಡುಗೆಗಳು, ಹಾಸ್ಪಿಟ್ಲ್ ಹೋಗೋದಿರ್ಬೋದು, ಸುಮಾರು ಸಹಾಯ ಮಾಡಿದ್ದಾರೆ. ಅವ್ರ ಮುಂದಿನ ಉಳಿಸ್ಕೋಬೇಕು ಅಂದ್ರೆ ನಾವು ತಾಲೂಕು ಸಂಘಟನೆ ಮಾಡ್ಬೇಕು. ಸಂಘಟನೆ ಮಾಡ್ಕೊಳ್ಳೋದು ಎಷ್ಟೋ ಜನ ಗೋಪಿಣ್ಣ ಬರ್ತಾರ, ಗೋಪಿಣ್ಣ ಬಂದ್ರೆ ಬರ್ತಾರೆ, ಸ್ವಲ್ಪ ಜನ ಬರೋದೇ ಇಲ್ಲ. ಸಂಘಟನೆ ಅಂದಾಗ ಗೋಪಿಣ್ಣವ್ರಿಗೆ ಒಂದು ಮೀಟಿಂಗ್ ಬರೋಕ್ಕಾಗಲ್ಲ, ಒಂದೊಂದು ಮೀಟಿಂಗ್ ಬರ್ತಾರೆ. ಆದ್ರೆ ನಿಮ್ ಜವಾಬ್ದಾರಿ ಇರೋರು ಪ್ರತಿಯೊಂದು ಮೀಟಿಂಗು ಬರಲೇಬೇಕು. ನಾನು ಸಂಘಟನೆ ಮಾಡುವಾಗಪ್ಪ ನಮ್ಮ ಪಕ್ಷ ಉಳಿಸ್ಬೇಕಪ್ಪ, ಗೋಪಿಣ್ಣನ ಮುಂದಕ್ಕೆ ನಾವು ಇಷ್ಟೆಲ್ಲ ಸಹಾಯ ಮಾಡಿದ್ರೆ ನಮ್ಗೆ ಅವ್ರ ಕ್ಷೇತ್ರ ಉಳಿಸ್ಕೋಬೇಕು ಅಂದ್ರೆ ನಿಮ್ ಸ್ವಾರ್ಥ ನಿಸ್ವಾರ್ಥವಾಗಿರ್ಬೇಕು ಸೇವೆ ಪಕ್ಷಕ್ಕೆ.